ಅವರು ನಿನ್ನೆ ಹೇಳಿರೋದೆಲ್ಲ ಸುಳ್ಳು. ನಾವೇ ರೇಣುಕಸ್ವಾಮಿಯವ್ರ ಜೊತೆ ಕುತ್ಕೊಂಡಾಗ ನಲವತ್ತರಿಂದ ಐವತ್ತು ಜನ ಕುತ್ಕೊಂಡು ಚರ್ಚೆ ಮಾಡಿದಲ್ಲಿ ತಾಲೂಕಲ್ಲಿ. ಆವಾಗ ಜಿಲ್ಲೆಯಲ್ಲಿ ಈ ರೀತಿ ನಡೀತಾ ಇದೆ ಅಂತ ಅವ್ರು ತಮ್ಮ ಅಳುಲನ್ನು ಹೇಳ್ಕೊಂಡ್ರೆ ಹೊರತು ನನ್ನ ತಾಯಿ ಮೇಲೆ ಪ್ರಮಾಣ ಮಾಡ್ತಾನೆ, ಅವ್ರು ಯಾವತ್ತೂ Congress ಸೇರ್ತಾನೆ ಅಂತ ನನ್ನ ಹತ್ರ ಹೇಳಿಲ್ಲ. ನಾನು ಅಲ್ಲೇ ಇದ್ದೀನಿ. ಸುಳ್ಳು ಸುಳ್ಳೆ ಆಪಾದನೆ ಮಾಡೋದು ಬೇಡ, ಅವ್ರು ಹಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಅಂತೇಳಿ. ರೇಣುಕಸ್ವಾಮಿ ಅವರು ಏನು ಇಲ್ದಲೇ ಪಕ್ಷಕ್ಕೆ ಬಂದು ಇವತ್ತು ರಾಜ್ಯದಲ್ಲಿ ಅವ್ರನ್ನ ಗುರುತಿಸೋ ಅಂತ ಕೆಲಸ ಜನ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಅವ್ರ ಸ್ಪಂದನೆ, ಅವರು ಡೌನ್ ಟು ಅರ್ತ್, ಅವರು ಸಾಮಾನ್ಯರಂತೆ ಸಾಮಾನ್ಯರಾಗಿರ್ತಾರೆ. ಅಂಥವ್ರ ಬಗ್ಗೆ ಈ ರೀತಿ ಆಪಾದನೆ ಮಾಡೋದು ಬಿಡ್ರಿ. ಈಗೇನು ನಾವು ಅವ್ರಿಗೆ ಎಚ್ಚರಿಕೆ ಗಿಚ್ಚರಿಕೆ ಕೊಡೋಕೆ ಅವ್ರಿಗಿಂತ ದೊಡ್ಡರಲ್ಲ, ಅವರೆಲ್ಲ ನಮಗಿಂತ ಹಿರಿಯರೇ, ನಾವೇ ಸಣ್ಣರು ಕಾರ್ಯಕರ್ತರಲ್ಲಿ. ನೀವೇನು ಮಾಡ್ತಾ ಇದ್ದೀರಿ ರಾಜ್ಯದವ್ರು ನೋಡ್ತಾ ಇದ್ದಾರೆ ನಿಮ್ಮನ್ನು, ಕೇಂದ್ರದವ್ರು ನೋಡ್ತಾರೆ ನಿಮಗೆ, ಈ ಜಿಲ್ಲೆಯ ಪ್ರತಿಯೊಬ್ಬ ಕಾರ್ಯಕರ್ತರು ನೋಡ್ತಾರೆ. ಹೀಗೆ ಸೋತಿದ್ದೇವೆ ನಾವು, ಸೋತಿದ್ಮೇಲೆ ಮತ್ತೆ ಬರೀ ಹಾಕ್ಬೇಡ್ರಿ, ಮುಂದಿನ ಚುನಾವಣೆಗಳ ಹತ್ರ ಇದಾವೆ. ಇದನ್ನೆಲ್ಲ ತಿದ್ಕೊಂಡು ನಡೆದ್ರೆ ಮುಂದೆ ರಾಜಕೀಯ ಸುಗಮವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಆಗ ಪರಿಸ್ಥಿತಿನ ಇಲ್ಲಿ ಯಾರ್ಯಾರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಅವ್ರಿಗೆ ಇನ್ನೊಬ್ಬರು ನಾಯಕರಿದ್ದಾರೆ, ಅವ್ರು ಅಲ್ಲಿ ನಿಂತ್ಕೊಂಡು ಬೂರಿ ಆಡಿಸ್ತಾರೆ. ಅವ್ರಿಗೆ ತಾಕತ್ತಿದ್ರೆ ಅವರು ಬರ್ಬೇಕು, ಎಲ್ಲ ತಾಲೂಕಿಗೆ ಬಂದು ಈ ಸಮಸ್ಯೆನ ಕೇಳಿ ಎದುರ ಎದುರ ಬಗೆಹರಿಸ್ಬೇಕು. ಹೌದಪ್ಪ, ಅವಾಗ ಗಂಡಸರು ನೀವು ಅಂತ ನಾವು ಹೇಳ್ತೇವೆ. ಇಲ್ಲಿ ಕುತ್ಕೊಂಡು ಪತ್ರಿಕಾಗೋಷ್ಠಿ ಮಾಡೋದಲ್ಲ, ಎಲ್ಲ ತಾಲೂಕಿಗೆ ಬರ್ರಿ ನೀವು, ಅಲ್ಲಿ ಆತ್ಮಾವಲೋಕನ ಮಾಡ್ಕೊಳ್ರಿ, ಯಾರ್ಯಾರು ಏನೇನು ಮಾಡಿದ್ರಿ ಏನು ಅಂತೇಳಿ ಅಲ್ಲಿ ಕೇಳ್ರಿ, ಅಲ್ಲಿ ಉತ್ತರ ಕೊಡ್ತೇವೆ. ನಾನೇನಾದ್ರು ಮಾತಾಡೋದಿದ್ರೆ ಈ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಯಾರ ಬಗ್ಗೆ ದೂಷಣೆ ಮಾಡಿದ್ರೆ ಅವ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ.